ಮೇಲ್ಛಾವಣಿ ಕುಸಿತವಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಆಗಿರುವ ಘಟನೆ ಇದು. ಏರ್ಪೋರ್ಟ್ನ ಟರ್ಮಿನಲ್ 1ರಲ್ಲಿ ಮೇಲ್ಛಾವಣಿ ಕುಸಿತವಾಗಿದೆಯಂತೆ. ಮೇಲ್ಛಾವಣಿ ಕುಸಿತದಿಂದ ನಾಲ್ವರಿಗೆ ಗಂಭೀರ ಗಾಯವಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಇಂದು ಬೆಳಗ್ಗೆ 5:30 ಸುಮಾರಿಗೆ ನಡೆದಂತಹ ಘಟನೆ ಇದು. ಘಟನೆಯಲ್ಲಿ ಏರ್ಪೋರ್ಟ್ನಲ್ಲಿದ್ದ ಕಾರುಗಳಿಗೂ ಕೂಡ ಹಾನಿಯಾಗಿದೆ ಅನ್ನೋದರ ಡೀಟೇಲ್ ಸದ್ಯ ಸಿಗ್ತಾ ಇದೆ. ಏರ್ಪೋರ್ಟ್ನ ಟರ್ಮಿನಲ್ 1 ದೆಹಲಿಯಲ್ಲಿ ಮೇಲ್ಛಾವಣಿ ಕುಸಿತವಾಗಿ ನಾಲ್ವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಬೆಳಗಿನ ಜಾವ 5:30 ಸುಮಾರಿಗೆ ಆಗಿರುವ ಘಟನೆ. ನಿರಂತರವಾಗಿ ಮಳೆ ಆಗ್ತಾ ಇರೋದು ಮೇಲ್ಛಾವಣಿ ಕುಸಿತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ದೃಶ್ಯ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇದೇ ದೆಹಲಿಯ ಏರ್ಪೋರ್ಟ್ನ ಟರ್ಮಿನಲ್ 1, ಇಲ್ಲೇ ಮೇಲ್ಛಾವಣಿ ಕುಸಿತ ಆಗಿರೋದು ಧಾರಾಕಾರ ಮಳೆಯಿಂದ. ಸದ್ಯ ನಾಲ್ವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ಅಲ್ಲಿ ಪಾರ್ಕ್ ಆಗಿರುವಂತಹ ವಾಹನಗಳಿಗೂ ಕೂಡ, ಅಂದ್ರೆ ಕಾರುಗಳು ಕೂಡ ಜಖಂ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ನೋಡಿ, ವೆಹಿಕಲ್ ಅಲ್ಲಿ ಪಾರ್ಕ್ ಮಾಡಿರೋದು ಅದೆಲ್ಲವೂ ಕೂಡ ಜಖಂ ಆಗಿರುವಂತಹ ದೃಶ್ಯ ನಾವೀಗ ನೋಡ್ತಾ ಇರೋದು.
ये सपोर्ट है।
ಮೇಲ್ಛಾವಣಿ ಕುಸಿತ, ದೆಹಲಿ ಏರ್ಪೋರ್ಟ್ ಸ್ತಬ್ಧವಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ದೆಹಲಿಯಿಂದ ಹೊರಡಬೇಕಿದ್ದ ಎಲ್ಲಾ ವಿಮಾನಗಳು ಕೂಡ ರದ್ದಾಗಿದೆ. ಚೆಕ್ ಇನ್ ಕೌಂಟರ್ ಬಂದ್ ಮಾಡಿದ್ದಾರಂತೆ ಸಿಬ್ಬಂದಿ. ಮೇಲ್ಛಾವಣಿ ಕುಸಿತ ಆಗಿರೋದ್ರಿಂದ ಸಹಜವಾಗಿ ಜನರಲ್ಲಿ ಆತಂಕ, ಹಾಗಾಗಿ ಏರ್ಪೋರ್ಟ್ ಸ್ತಬ್ಧವಾಗಿದೆ. ದೆಹಲಿಯಿಂದ ಹೊರಡಬೇಕಾಗಿದ್ದ ಎಲ್ಲಾ ವಿಮಾನಗಳನ್ನ ಸದ್ಯ ರದ್ದು ಮಾಡಲಾಗಿದೆ. ಕಾರಣ ಮೇಲ್ಛಾವಣಿ ಕುಸಿತ ಆಗಿರೋದು. ಚೆಕ್ ಇನ್ ಕೌಂಟರ್ ಅಂತ ಇರುತ್ತೆ ಏರ್ಪೋರ್ಟ್ಗೆ ಒಳಗಡೆ ಪ್ರವೇಶ ಮಾಡಿದಾಗ ಚೆಕ್ ಇನ್ ಕೌಂಟರ್, ಬಟ್ ಅಲ್ಲೇ ಮೇಲ್ಛಾವಣಿ ಕುಸಿತ ಆಗಿರೋದ್ರಿಂದ ಮೋಸ್ಟ್ಲಿ ಅದನ್ನ ಬಂದ್ ಮಾಡಿರೋದ್ರಿಂದ ಪ್ರಯಾಣಿಕರು ಒಳಗಡೆ ಹೋಗಕ್ಕಾಗಲ್ಲ. ಹಾಗಾಗಿ ಎಲ್ಲಾ ವಿಮಾನಗಳನ್ನ ಕೂಡ ರದ್ದು ಮಾಡಲಾಗಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ದೆಹಲಿಯ ಟರ್ಮಿನಲ್ 1 ಏರ್ಪೋರ್ಟ್ನಲ್ಲಿ ಆಗಿರುವ ಘಟನೆ ಇದು. ಮೇಲ್ಛಾವಣಿ ಕುಸಿತ ಕಾರಣ ಅಂತ ಅಂದ್ರೆ ನಿರಂತರವಾಗಿ ಮಳೆ ಆಗ್ತಾ ಇದೆ, ಆ ಕಾರಣಕ್ಕೆ ಮೇಲ್ಛಾವಣಿ ಕುಸಿತ ಅಂತ. ಬಟ್ ಏರ್ಪೋರ್ಟ್ಗಳಲ್ಲಿ ಯೂಶಲಿ ಈ ರೀತಿ ಮೇಲ್ಛಾವಣಿ ಕುಸಿತ ಆಗುತ್ತೆ ಅಂದ್ರೆ ಅದನ್ನ ಹೇಗೋ ಗೊತ್ತಿಲ್ಲ, ಬಟ್ ಇನ್ನಷ್ಟೇ ಮಾಹಿತಿ ಸಿಗಬೇಕು.
Public issue.
Because airport ಅಂತ ಅಂದ್ರೆ ಹೆಚ್ಚಿನ ಎಲ್ಲಾ ರೀತಿಯ ಸುಸಜ್ಜಿತವಾದಂತಹ ಕಟ್ಟಡ ಇರುತ್ತೆ. ಬಟ್ ಹೇಗದು ಮೇಲ್ಛಾವಣಿ ಕುಸಿತ ಆಯ್ತೋ ಗೊತ್ತಿಲ್ಲ. ನೋಡಿ, ದೃಶ್ಯ ಗಮನಿಸ್ತಾ ಇದೀವಿ ನಾವು. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಟೇಶ್ ದೂರವಾಣಿ ಸಂಪರ್ಕದಲ್ಲಿ. ನಟೇಶ್, ಈಗ ಏರ್ಪೋರ್ಟ್ ಅಂತ ಅಂದ್ರೆ ಅಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಆಗಲ್ಲ ಅನ್ನುವಂಥ ನಂಬಿಕೆ, ಸುಸಜ್ಜಿತ ಕಟ್ಟಡಗಳು, ಮೇಲ್ಛಾವಣಿಗಳು ಅದ್ ಹೇಗ್ ಕುಸಿತ ಆಗ್ಬಿಡುತ್ತೆ ಅನ್ನುವಂಥ ಪ್ರಶ್ನೆ. ಸದ್ಯ ಈ ಘಟನೆ ಹೇಗಾಯ್ತು, ಕಾರಣ ಏನು, ಸದ್ಯ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ ನಟೇಶ್?
ಶ್ರುತಿ, ಖಂಡಿತ ಅತಿಯಾದ ಮಳೆಯಿಂದಾಗಿ ಇಂದು ದೆಹಲಿಯ ವಿಮಾನ ನಿಲ್ದಾಣದಲ್ಲಿ ಏನು ಮೇಲ್ಛಾವಣಿ ಕುಸಿತಗೊಂಡು 6ಕ್ಕೂ ಹೆಚ್ಚು ಮಂದಿ ಏನು ಗಾಯಗೊಂಡಿರುವಂತಹ ಘಟನೆ ನಡೆದಿದೆ. ಇಲ್ಲಿ ಬಹಳ ಪ್ರಮುಖವಾಗಿ ಹೇಳೋದಾದ್ರೆ ಟರ್ಮಿನಲ್ 1 ಅಂತ ಏನಿದೆ, ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ 1 ಏನಿದೆ, ಇದು ಕಳೆದ ಒಂದು ವರ್ಷದ ಹಿಂದೆಯಷ್ಟೇ ನವೀಕರಣಗೊಂಡಿತ್ತು. ಒಂದು ಎಕ್ಸ್ಟ್ರಾ ಟರ್ಮಿನಲ್ ಅನ್ನು ಮಾಡಿದ್ರು. ಅದಾದ ಸಂದರ್ಭದಲ್ಲಿ ಮೊದಲನೇ ಟರ್ಮಿನಲ್ ಏನಿದೆ ಅಂದ್ರೆ ಈ ಘಟನೆ ನಡೆದಿರ್ತಕ್ಕಂತಹ ಟರ್ಮಿನಲ್ ಏನಿದೆ, ಇಲ್ಲಿ ಬಹಳಷ್ಟು ನವೀಕರಣವನ್ನ ಮಾಡಲಾಗಿತ್ತು. ನವೀಕರಣ ಮಾಡಿದಂತಹ ಸಂದರ್ಭದಲ್ಲಿ ಒಂದು ಬಹಳಷ್ಟು ಕೆಲಸಗಳನ್ನ ಕೂಡ ಮಾಡಲಾಗಿತ್ತು. ಆದ್ರೆ ಈ ಒಂದು ರೂಫ್ ಏನಿದೆ, ಟರ್ಮಿನಲ್ 1ರ ಎಂಟ್ರಿ ಏನಿದೆ, ಎಂಟ್ರಿಯ ಭಾಗದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಆ ಎಂಟ್ರಿಯ ಭಾಗದಲ್ಲಿ ಏನು VIPಗಳನ್ನ ಕರೆದುಕೊಂಡು ಹೋಗುವಂತಹ ವಾಹನಗಳು ಕೂಡ ಬರ್ತವೆ. ಅಂದ್ರೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರೋದಿಲ್ಲ, ಪಾರ್ಕಿಂಗ್ ಬದಲಾಗಿ ಒಂದು ಮೂಮೆಂಟ್ ಇರುತ್ತೆ. ಇಷ್ಟು ನಿಮಿಷಗಳ ಕಾಲ ಆ ಒಂದು ಕಾರ್ ನಿಲ್ಲಬೇಕು ಅಂತ ಇರುತ್ತೆ. ಆ ಸ್ಥಳದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಅಂದ್ರೆ ನವೀಕರಣ ಆದಂತಹ ಸಂದರ್ಭದಲ್ಲಿ ಸರಿಯಾದ ರೀತಿಯಿಂದ ಒಂದು ವ್ಯವಸ್ಥೆ ಆಗಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಇಲ್ಲಿ ತಿಳಿದು ಬರ್ತಾ ಇರ್ತಕ್ಕಂಥ.
ಕಳಪೆ ಕಾಮಗಾರಿ ನಟೇಶ್, ಕಳಪೆ ಕಾಮಗಾರಿ ಇದಕ್ಕೆಲ್ಲ ಕಾರಣನಾ ಅಂತ?
ಖಂಡಿತ ಖಂಡಿತ ಶ್ರುತಿ, ಯಾಕಂದ್ರೆ ಈ ಒಂದು ನವೀಕರಣದ ಸಂದರ್ಭದಲ್ಲಿ ಅಲ್ಲಿ ಕಾಮಗಾರಿ ಏನ್ ನಡೆದಿತ್ತು, ಈ ಕಾಮಗಾರಿ ನಡೆದಿರೋದು ಒಂದಷ್ಟು ಕಳಪೆ ಮಟ್ಟದಲ್ಲಿ ನಡೆದಿದೆ ಅನ್ನುವಂಥದ್ದು ಆಗಲೂ ಕೂಡ ಏನು ಆರೋಪ ಕೇಳಿ ಬಂದಿತ್ತು. ಅದಾದ ನಂತರದಲ್ಲಿ ಇದೀಗ ಮೊದಲ ಮಳೆ ಆಗಿರ್ತಕ್ಕಂಥದ್ದು ನವದೆಹಲಿಗೆ. ಈ ಒಂದು ಭಾರಿ ಮಳೆಯಿಂದಾಗಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಇಲ್ಲಿ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರತಕ್ಕಂಥದ್ದು ಈ ಒಂದು ನವೀಕರಣದ ಸಂದರ್ಭದಲ್ಲಿ ಯಾವ ರೀತಿಯ ಕಾಮಗಾರಿ ನಡೆದಿತ್ತು, ಅಲ್ಲಿನ ಅಧಿಕಾರಿಗಳು ಯಾವ ರೀತಿಯಾದಂತಹ ಒಂದು ಕಾಮಗಾರಿಯನ್ನ ನಡೆಸಿದ್ರು ಅನ್ನುವಂಥದ್ದು. ಯಾಕಂದ್ರೆ ದೊಡ್ಡ ಮಟ್ಟದ ಒಂದು ಪ್ರಾಜೆಕ್ಟ್ ಇರುತ್ತೆ ಟರ್ಮಿನಲ್, ಅಂದ್ರೆ ವಿಮಾನ ನಿಲ್ದಾಣಗಳನ್ನ ಒಂದು ಕನ್ಸ್ಟ್ರಕ್ಟ್ ಮಾಡುವಂತಹ ಸಂದರ್ಭದಲ್ಲಿ ದೊಡ್ಡ ಯೋಜನೆ ಇರುತ್ತೆ. ಇದಕ್ಕೆ ತುಂಬಾ ಉತ್ತಮವಾದ ಪ್ಲಾನ್ಗಳನ್ನ ಹಾಕಬೇಕಾಗಿರುತ್ತೆ. ಎಲ್ಲಾ ಯೋಜನೆಗಳನ್ನ ಸಂಪೂರ್ಣವಾಗಿ ಮಾಡಬೇಕಾಗತ್ತೆ. ಆದ್ರೆ ಎಲ್ಲೋ ಒಂದು ಕಡೆ ಕಾಮಗಾರಿಯಲ್ಲಿ ಕಳಪೆ ಉಂಟಾಗಿರೋದ್ರಿಂದ ಈ ಒಂದು ಘಟನೆ ನಡೆದಿದೆ ಎನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇನ್ನು ಘಟನೆಯಲ್ಲಿ ಏನು ಗಾಯಾಳುಗಳೇನಿದ್ದಾರೆ ಇವರನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಿರುವಂತದ್ದು. ಅಗ್ನಿಶಾಮಕ ದಳ ಇರ್ಬೋದು, ಅಲ್ಲಿನ ಸಿಬ್ಬಂದಿಗಳು ಕೂಡ ಈಗಾಗಲೇ ಅಲ್ಲೇ ಬೀಡು ಬಿಟ್ಟಿರ್ತಕ್ಕಂಥದ್ದು. ಅಂದ್ರೆ ಟರ್ಮಿನಲ್ 1 ಭಾಗದಲ್ಲಿ ಈಗಾಗಲೇ ಏನು ವಿಮಾನ ನಿಲ್ದಾಣಗಳ ಹಾರಾಟವನ್ನು ಕೂಡ ಸ್ಥಗಿತ ಮಾಡಿದೆ. ಯಾಕಂದ್ರೆ ಟರ್ಮಿನಲ್ 1ರ ಭಾಗದಲ್ಲಿ ಏನು ವಿಮಾನ ನಿಲ್ದಾಣಕ್ಕೆ ಬರುವಂತಹ ಎಲ್ಲರನ್ನೂ ಕೂಡ ಸ್ಥಗಿತಗೊಳಿಸಿರ್ತಕ್ಕಂಥದ್ದು, ಸಂಪೂರ್ಣವಾಗಿ ಬಂದ್ ಮಾಡಿರ್ತಕ್ಕಂಥದ್ದು ಶ್ರುತಿ.
ಓಕೆ ನಟೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.